ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Good evening. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಏನಕ್ಕಪ್ಪ ಅಂತ ಹೇಳಿದರೆ, ನಾನು ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ನನಗೆ ಒಂದು ಕಾಯಿ ಸಿಕ್ತು, ಅದು ಬಾದಾಮ್ ಕಾಯಿ ಅಂತ. ನಾನು ಫಸ್ಟ್ ಟೈಮ್ ನೋಡಿದ್ದು. ಯೂಶ್ವಲಿ ನಾವು ಬಾದಾಮ್ಸ್ ಎಲ್ಲ ನೋಡಿರ್ತೀವಿ, ಡ್ರೈ ಆಗಿರುತ್ತೆ, ಬ್ರೌನ್ ಕಲರ್ ಇರುತ್ತೆ, ಆ ಥರ. ನಾನು ಇದು ಈ ಕಾಯಿನ ಫಸ್ಟ್ ಟೈಮ್ ನೋಡಿದ್ದು. ಮಾರ್ಕೆಟಲ್ಲಿ ಎಲ್ಲರೂ ತೊಗೋತಿದ್ರು. ಸೊ ಅವಾಗ ಅವ್ರನ್ನ ಕೇಳಿದೆ, ಇದು ಬಾದಾಮ್ ಕಾಯಿ ಅಂತ ಹೇಳಿದರು. ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಸೊ ಹಾಗಾಗಿ ಅನ್ನಿಸ್ತು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ನಿಮಗೆ ಇದ್ರ ಬಗ್ಗೆ ಮುಂಚೆನೇ ವಿಷಯ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂತರ ನೀವು ಮೊದಲು ಮೊದಲು ಅಂದರೆ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಬನ್ನಿ, ಈಗ ಕಾಯಿ ಹೇಗಿದೆ, ಅದನ್ನು ಓಪನ್ ಮಾಡಿದರೆ ಬಾದಾಮ್ ಹೇಗಿರುತ್ತೆ, ರಾ ಬಾದಾಮ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾವು ಈ ಯೂಶ್ವಲಿ ಈ ಥರ ಬಾದಾಮ್ನ ನೋಡಿರ್ತೀವಿ, ಡ್ರೈ ಇರುತ್ತೆ, ಬ್ರೌನ್ ಕಲರ್ ಇರುತ್ತೆ ಅಂತ. ಯೂಶ್ವಲಿ ಬಾದಾಮ್ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಎಕ್ಸಸರೇಟ್ ಮಾಡೋಕ್ಕೆ ಹೋಗಲ್ಲ. ನಾನು ಬಾದಾಮ್ ಕಾಯಿ ಬಗ್ಗೆ ಹೇಳಿದ್ನಲ್ಲ, ತಡ ಇದೆ ಬಾದಾಮ್ ಕಾಯಿ. ನೋಡೋಕೆ ಈ ಥರ ಇದೆ. ನಾನು ಫಸ್ಟಿಗೆ ಅಂದ್ಕೊಂಡೆ ಇದು ಸ್ಮಾಲ್ ಸ್ಮಾಲ್ ಬೇಬಿ ಮ್ಯಾಂಗೋಸ್ ಬರುತ್ತಲ್ಲ, ಪಿಕಲ್ಗೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರ ಮ್ಯಾಂಗೋ ಇರ್ಬೋದು ಅಂತ ಹೇಳಿಬಿಟ್ಟು, ಅದಕ್ಕೆ ಜನರು ಅಷ್ಟೊಂದು ತೊಗೊತಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಒಬ್ಬರು ನನಗೆ ಎಕ್ಸ್ಪ್ಲೇನ್ ಮಾಡಿದರು, ಇದು ಮಿನ್ ಬೇಬಿ ಮ್ಯಾಂಗೋ ಅಲ್ಲ, ಇದು ಬಾದಾಮ್ ಕಾಯಿ, ಇದನ್ನ ಓಪನ್ ಮಾಡಿದ್ರೆ ಬಾದಾಮ್ ಇರುತ್ತೆ ಅಂತ. ಬನ್ನಿ, ಇದನ್ನ ಓಪನ್ ಮಾಡಿದರೆ ಹೇಗಿರುತ್ತೆ ಬಾದಾಮ್ಸ್ ಅಂತ ತೋರಿಸ್ತೀನಿ. ಇದು ನೋಡಿ, ಟೂ ಪೀಸಸ್ನ ನಾನು ಓಪನ್ ಮಾಡಿದ್ದೀನಿ. ನಾವು ಯೂಶ್ವಲಿ ಪೀನಟ್ ತಿಂತೀವಲ್ಲ, ರಾ ಪೀನಟ್, ಆ ಥರ ಹಲ್ಲಲ್ಲಿ ಕಚ್ಚಿ ಕೂಡ ತೆಗಿಬೋದು. ಸೊ ಓಪನ್ ಮಾಡಿದರೆ ಈ ಥರ ಬಾದಾಮ್ ಬರುತ್ತೆ. ಇದರಲ್ಲೂ ಇದೆ ನೋಡಿ, ಈ ಥರ ರಾ ಬಾದಾಮ್ ಬರುತ್ತೆ. ಇದು ಡ್ರೈ ಆಗಿದೆ. ಇದನ್ನ ಇದು ಕಚ್ಚಿದ್ರೆ ರಾ ಇದು ಮಿಲ್ಕ್, ಬಾದಾಮ್ ಮಿಲ್ಕು ಕೂಡ ಬರುತ್ತೆ ಇದರಲ್ಲಿ. ಯೂಶ್ವಲಿ ರಾ ಇದೆಯಲ್ವಾ, ಸೊ ಹಾಗೆ ಫ್ರೆಶ್ ಮಿಲ್ಕು ಕೂಡ ಬರುತ್ತೆ. ಬಾದಾಮ್ ಮಿಲ್ಕ್ ಮಾಡಿ ಅನ್ನು ಕೂಡ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಬೋದು.
ಸೊ ಬಾದಾಮ್ ಕಾಯಿ ಬಗ್ಗೆ ನೋಡಿದ್ರಲ್ಲ, ಮುಂಚೆ ಏನಾದರೂ ನಿಮಗೆ ಗೊತ್ತಿದ್ದರೆ ಕೂಡ ಇದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ. ನನಗಂತೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನೋಡಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು, ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಕೈನಲ್ಲಿ ಒಂದು ಬಾದಾಮ್ ಕಾಯಿ ಇದೆ, ನಾನು ಹೇಗೆ ಓಪನ್ ಮಾಡಿದೆ ಅಂತ ತೋರಿಸ್ತೀನಿ. ಜಸ್ಟ್ ಸಿಂಪಲ್, ನಾನು ಮುಂಚೆನೂ ಹೀಗೆ ಓಪನ್ ಮಾಡಿದ್ದು, because ನಾನೇ ತಿಂತಾ ಇರೋದು, ಹೈಜೀನ್ ಇಲ್ಲ ಅಂತೆಲ್ಲ ಹೇಳಬೇಡಿ. ಸೊ ನಾನೇ ತಿಂತೀನಲ್ಲ, ನನಗೇನು ಅನ್ಸಲ್ಲ. ತುಂಬ ಸ್ವೀಟ್ ಆಗಿದೆ, ಹಾಗೆ ಫ್ರೆಶ್ ಫೀಲ್ ಕೂಡ ಆಗುತ್ತೆ. ಹಾಗೆ ಬಾದಾಮ್ ಮಿಲ್ಕ್ ಕೂಡ ನಮಗೆ ತಿನ್ನಬೇಕಾದ್ರೆ ಆ ಫೀಲ್ ಬರುತ್ತೆ, ಚೆನ್ನಾಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching this video. Bye bye, take care.